ಕನ್ನಡದಲ್ಲಿ ಬಿಗ್ ಬಾಸ್ ಸೀಸನ್ ಏಳರಲ್ಲಿ ಸಾಕಷ್ಟು ದೊಡ್ಡ ಮಟ್ಟಿಗೆ ಹೆಸರು ಮಾಡಿ ಅದ್ಭುತವಾಗಿ ಇದ್ದಂಥ ನಟಿ ಇದೀಗ ಕೊನೆ ಸೆಳೆದಿದ್ದಾರೆ. ಅದು ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ನಿಜಕ್ಕೂ ಕೂಡ ಇದು ತುಂಬ ನೋವಿನ ಸಂಗತಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಇಂಥ ನೋವಿನ ಸಂಗತಿ ಹೇಳೋದಕ್ಕೆ ಕೂಡ ತುಂಬಾ ಬೇಸರ ಆಗುತ್ತೆ. ಸುದೀಪ್ ಅವರ ಕೂಡ ಫೇವರೆಟ್ ಸ್ಟಾರ್ ಆಗಿದ್ದರು ಇವರು. ಹಾಗೆಯೇ ಈ ಸೀಸನಲ್ಲಿ ಸೋನು ಗೌಡ ಜೊತೆನೂ ಕೂಡ ಒಳ್ಳೆಯ ಸ್ನೇಹ ಇತ್ತು. ಮತ್ತು ಡ್ಯಾನ್ಸರ್ ಶಶಿ ಜೊತೆನೂ ಕೂಡ ಒಳ್ಳೆಯ ಸ್ನೇಹ ಇತ್ತು. ಬಿಗ್ ಬಾಸ್ ಮನೆಯೊಳಗೆ ಐವತ್ತು ದಿನಗಳ ಕಾಲ ಸರ್ವೈವ್ ಮಾಡಿದರು ಇವರು. ಬೇರೆ ಯಾರಲ್ಲ, ಜಯಶ್ರೀ ಅವರು. ಸದ್ಯ ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದರು. ಇತ್ತೀಚೆಗೆ ಅವರು ಮ ಆಸ್ತಿಯನ್ನೆಲ್ಲ ಕಿತ್ಕೊಂಡು ಅವರು ಮನೆಯಲ್ಲಿ ಇಂದ ಆಚೆ ಹಾಕಿದಂತೆ. ಇವ್ರ ತಂದೆ ಕೂಡ ತೀರೋಗಿದ್ರು. ಏನಾದ್ರು ಚಿಕ್ಕಮ್ಮ ದೊಡ್ಡಮ್ಮದಿರೆಲ್ಲ ಸೇರ್ಕೊಂಡು ಇವ್ರ ಆಸ್ತಿಯನ್ನೆಲ್ಲ ಒಡೆದು ಇವ್ರನ್ನ ಆಚೆ ಹಾಕಿ ನಾಗರಬಾವಿಲಿದ್ದಂಥ ಒಂದು ಆಶ್ರಮದಲ್ಲಿ ಇವರು ಇದ್ದರು. ಈ ಹಿಂದೆನೂ ಕೂಡ ಒಂದ್ಸರಿ ಆತ್ಮಹತ್ಯೆಗೆ ಯತ್ನಿಸಿದ್ರು. ಆ ಸಮಯದಲ್ಲಿ ಸ್ನೇಹಿತರೆಲ್ಲ ಸಹಾಯದಿಂದ ಬದುಕುಳಿದ್ರು. ಆದರೆ ಅಲ್ಲಿಂದ ಎರಡು ತಿಂಗಳ ಕಾಲ ಸಹ ಆದ ನಂತರ ಮತ್ತೆ ಅವರು ಅದೇ ರೀತಿ ಯಾರಿಗೂ ಈ ಸತಿ ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ರೆ ತನ್ನನ್ನು ಉಳಿಸ್ತಾರೆ ಅಂತ ಹೇಳಿ ಯೋಚನೆ ಮಾಡಿದಂಥ ಜಯಶ್ರೀ ಹೇಳ್ದ ಕೇಳಿದರೆ ರೂಮಲ್ಲಿ ಬಾಗಿಲು ಹಾಕಿಕೊಂಡು ಆಶ್ರಮದಲ್ಲೇ ಸದ್ಯ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಈಗ ಪತ್ತೆಯಾಗಿದ್ದಾರೆ, ಶವವಾಗಿ ಸಿಕ್ಕಿದ್ದಾರೆ. ಸದ್ಯ ಪೊಲೀಸರು ಹೆಚ್ಚಿನ ತನಿಖೆಯನ್ನು ಕೂಡ ಮಾಡ್ತಿದ್ದಾರೆ. ಬಿಗ್ ಬಾಸ್ ಸೀಸನ್ ಏಳರಲ್ಲಿ ನೀವು ಕೂಡ ನಟಿ ಜಯಶ್ರೀ ಅವರು ನೋಡಿರ್ತೀರ. ನಿಮಗೂ ಕೂಡ ಜಯಶ್ರೀ ಅವ್ರನ್ನ ಮಿಸ್ ಮಾಡ್ತೀರಾ. ಜಯಶ್ರೀ ಇಷ್ಟ ಅಂದರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ, ಹಾಗೆ ಆತ್ಮಕ್ಕೆ ಶಾಂತಿ ಕೋರಿ ಕಮೆಂಟ್ ಮಾಡಿ, ಶೇರ್ ಮಾಡಿ.